ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆತ್ಮೀಯರೇ, ನಾಡಿನ ಜನತೆಗೆ 537ನೇ ಕನಕ ಜಯಂತಿಯ ಶುಭಾಶಯಗಳು. 537ನೇ ಕನಕ ಜಯಂತಿನಲ್ಲಿ ಇಡೀ ರಾಜ್ಯಕ್ಕೆ ಸಂಬಂಧಿಸಿದಂಥ ಒಂದು ವಿಚಾರದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಬಂದಾಗ ಉಳುವವನಿಗೆ ಭೂಮಿಯ ಒಡೆಯ ಮಾಡಬೇಕು ಅಂತ ಹೇಳಿ ಕಾನೂನು ತಂದಿದೆ. ಮತ್ತು ಭೂಮಿನೇ ಇಲ್ಲದೆ ಹೋದವ್ರಿಗೆ ಸರ್ಕಾರಿ ಭೂಮಿಯನ್ನು ಎಲ್ಲಿ ಉಳ್ತವ್ರೆ ಅಲ್ಲಿ ಅದನ್ನು ಮಂಜೂರಾತಿ ಮಾಡಿ ಅವ್ರಿಗೆ ಕೊಡಬೇಕು, 15 ವರ್ಷ ಪರಭಾರೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಒಂದು ಕಾನೂನು ಹಾಕಿ ಬಡವರಿಗೆ ಭೂಮಿಯನ್ನು ಕೊಡೋಂಥ ಕೆಲಸ ಆಯ್ತಾಯಿತು. ಇತ್ತೀಚಿನ ದಿನಗಳಲ್ಲಿ ಕೆಲವು ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನದಿಂದ ಯಾರು ದುಡ್ಡನ್ನು ಕೊಡ್ತಾರೆ, ಯಾರು ಕೆಲವೊಂದು ಜಾತಿ ಪರವಾಗಿ ಸೀಮಿತ ಆಗಿರ್ತಾರೆ ಅಂಥವ್ರಿಗೆ ಮಂಜೂರಾತಿ ಆಯ್ತಾ ಇದೆ. ಎಲ್ಲೋ ಪಟ್ಟಣದಲ್ಲಿ ಕುಂತಿರೋ ಅಂಥ ಕೆಲವು ಮಂದಿಗೆ, ರಾಜಕೀಯ ಪ್ರಭಾವ ಇರೋಂಥ ಮಂದಿಗಳಿಗೆ ಇವತ್ತು ಮಂಜೂರಾತಿ ಆಯ್ತಾ ಇರೋಂಥದ್ದು. ನಿಜವಾಗಿ ಬಡವ್ರ ಬಗ್ಗೆ ಕಾಳಜಿ ಇರೋದೇ ಆದರೆ ಆಯಾ ಒಂದು ಏನು ತಾಕುಗಳು ಜಮೀನನ್ನ ಉಳುಮೆ ಮಾಡ್ತಾವ್ರೆ ಅಂಥ ಒಂದು ಜಾಗಕ್ಕೆ ಏನು ಅಕ್ರಮ ಸಕ್ರಮ ಸಮಿತಿ ಅಂತ ಏನು ಮಾಡಿದ್ರಿ, ಬಗರುಕುಂ ಸಾಗುವಳಿ ಸಮಿತಿ ಅಂತ ಏನು ಮಾಡಿದ್ರಿ, ಈ ಸಮಿತಿ ಜೊತೆ ಆಯಾ ಶಾಸಕರು ಹೋಗ್ಬೇಕು. ಈಗಾಗಲೇ ನಮ್ಮ ರಾಜ್ಯದ ಕಂದಾಯ ಮಂತ್ರಿಯವರು ಕೃಷ್ಣ ಬೈರೇಗೌಡರು ಹೇಳಾರೆ, ಮೈಸೂರು ಜಿಲ್ಲೆನಲ್ಲೂ ಕೂಡ ಸರಿಯಾಗಿ ಮಂಜೂರಾತಿ ಮಾಡ್ತಾ ಇಲ್ಲ, ಮಂಜೂರಾತಿ ಅರ್ಜಿಗಳು ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಬಿದ್ದವೆ, ಅವರು ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಹೇಳಾರೆ. ಈ ಕೂಡಲೇ ಮಂಜೂರಾತಿ ಮಾಡಿ ಅನ್ನೋದ್ರ ಬಗ್ಗೆನೂ ಕೂಡ ಸ್ಪಷ್ಟನೆ ಕೊಟ್ಟರೆ. ಆದರೆ ನಡೀತಾ ಇರೋದು ಇದು ವಿಷಯ. ದಯವಿಟ್ಟು ನಮ್ಮ ನಂಜನಗೂಡು ಭಾಗದಿಂದ, ನಮ್ಮ ವರುಣಾ ಕ್ಷೇತ್ರದಿಂದ, ಸನ್ಮಾನ್ಯ ಮುಖ್ಯಮಂತ್ರಿಯವರ ಕ್ಷೇತ್ರದಿಂದ ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಸೂಕ್ಷ್ಮವಾಗಿ ಪರಿಗಣನೆ ಮಾಡಬೇಕು. ನಿಜವಾಗಿ ಯಾರೂ ಹಳ್ಳಿಗಳಲ್ಲಿ ಕಷ್ಟಪಟ್ಟು ಭೂಮಿಯನ್ನು ನೂರಾರು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದಾರೋ ಆ ಥರದವ್ರಿಗೆ ಮಂಜೂರಾತಿ ಆಗಬೇಕು. ಉಳ್ಳವ್ರಿಗೆ, ಪಟ್ಟಣದವ್ರಿಗೆ, ರಾಜಕೀಯ ಪ್ರಭಾವ ಇರೋರಿಗೆ, ದುಡ್ಡಿರೋರಿಗೆ ಮಂಜೂರಾತಿ ಮಾಡಿದ್ರೆ ಈ ಮಂಜೂರಾತಿಯ ಉದ್ದೇಶಗಳು ಸಂಪೂರ್ಣ ವೈಫಲ್ಯ ಕಾಣ್ತವೆ. ಹಂಗಾಗಿ ಇದನ್ನು ಮನಗಂಡು ರಾಜ್ಯ ಸರ್ಕಾರ ಒಬ್ಬ ಹೋರಾಟಗಾರನ ಮನವಿಯನ್ನು ಪುರಸ್ಕಾರ ಮಾಡಬೇಕು. ಮಂಜೂರಾತಿ ವಿಚಾರದಲ್ಲಿ ಭಾಳ ಸೂಕ್ಷ್ಮ ಹೆಜ್ಜೆ ಇಡಬೇಕು. ಮತ್ತು ಯಾರು ಭೂಮಿಯನ್ನು ಭಾಳ ವರ್ಷಗಳಿಂದ ಉಳುಮೆ ಮಾಡಿದ್ರೆ ಅಂಥವ್ರಿಗೆ ಮಂಜೂರಾತಿ ಮಾಡಬೇಕು ಅಂತ ಹೇಳಿ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.